ಸಿಗರೇಟ್ ಸೇದ್ತಾ ಇದ್ದೀರಿ?
ಹಾಂ.
ಸಿಗರೇಟ್ ಸೇದ್ತಾ ಇದ್ದೀರಿ?
ಹಾಂ.
ಅದು ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ?
ಯಾವುದೋ ಒಂದು ಸ್ವಾಮಿ.
ಆ ನಾನೇನು ಹೇಳ್ತೀನಿ, ಸಿಗರೇಟ್ ದುಡ್ಡು ಕೊಟ್ರಾ?
ಹಾಂ, ಹೇಳಿ. ಹಾಂ.
ಎಷ್ಟು ಸಿಗರೇಟಿಗೆ?
ಸಿಗರೇಟ್ ಅಲ್ಲ, ಬಿಡಿ.
ಬೀಡಿ ಎಷ್ಟು ಬೀಡಿಗೆ?
ನಿಮ್ಗೆ ಎಂತದ್ದು?
ಎಷ್ಟು ರೂಪಾಯಿ ರೀ?
ಅದು ಅಂಗಡೀಲಿ ಕೇಳಿದ್ರೆ ಗೊತ್ತಾಗುತ್ತೆ.
ನೋಡಿ, ಆ ಸಿಗರೇಟು ಸೇದುವುದು ನಿಮಗೆ ಮಾತ್ರ, ಬೀಡಿ ಸೇದೋದು ನಿಮ್ಗೆ ಮಾತ್ರ, ನಮಗೆಲ್ಲ ಬಿಡೋಕ್ಕಲ್ಲ ಹೊಗೆ ನೋಡಿ. ಆ
ನಿಮ್ಮ ಎಲ್ಲ ಸೇರ್ತಾವ್ರಲ್ಲ, ಅವ್ರಿಗೆ ಕೇಳಬಾರ್ದ?
ಎಲ್ಲಿ? ತೋರ್ಸು ಬಾ ಬಾ ತೋರ್ಸ್ ಬರ್ರಿ.
ನೋಡಿ, ಅಲ್ಲೆಲ್ಲ ಸೇರ್ತಾವ್ರೆ. ಗೊತ್ತಾ? ಎಲ್ಲರೂ ಸೇರ್ತಾರೆ ಇಲ್ಲಿ.
ತೋರ್ಸ್ ಬರ್ರಿ, ತೋರ್ಸ್ ಬರ್ರಿ, ತೋರ್ಸ್ ಬರ್ರಿ, ತೋರ್ಸ್ ಬರ್ರಿ, ತೋರ್ಸ್ ತೋರ್ಸ್ ಬರ್ರಿ.
ಎಲ್ಲರೂ ಸೇರ್ತಾರೆ ಸರ್. ನೋಡಿ ನೋಡಿ, ಇಲ್ಲಿ ನೋಡಿ.
ಎಲ್ಲಿ?
ಹಾ, ನೋಡಿ, ಅವ್ರಿಗೆ ಹೇಳ್ಬಾರ್ದ ಅವ್ರಿಗೂ?
ಹಾಂ, ಅವ್ರಿಗೂ ನಿಮ್ಗೇನು ವ್ಯತ್ಯಾಸ?
ಹಾ, ಅವರು ಮನುಷ್ಯರೇ, ನಾವು ಮನುಷ್ಯರೇ.
ಮನುಷ್ಯರು. ಹಾಂ ಹಾಂ, ಹಾಳು ಮಾಡ್ಕೊಳ್ಬೇಕು ಅಂತ ನೀವು ಹಾಳು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಹಾಳು ಮಾಡ್ತೀರಿ?
ಹಾ, ಅವ್ರಿಗೆ ಆರೋಗ್ಯ ಇಲ್ವಾ? ಎಲ್ಲರಿಗೂ ಆರೋಗ್ಯ ಇದೆ ಅಷ್ಟೇ. ನಿಮ್ಗೆ ಯಾರು ಹಾಳು ಮಾಡಿದ್ವಿ?
ಆ ಹೊಗೆ ಯಾರಿಗೆ ಬರ್ತದೆ? ನೀವು ನುಂಗಬೇಕು ಒಳಗೆ.
ಅವ್ರು ಕೇಳಿ ಅಲ್ಲ, ಅವ್ರಿಗೂ ಹೇಳಿ ಲಾಯರ್ ಆಗಿ.
ಆ ಹೊಗೆನ ನೀವು ಹೊಗೆ ನೀವು ನುಂಗ್ಬೇಕ್ರಿ ಒಳಗಡೆ ಒಳಗೆ.
ಏ ಸ್ವಾಮಿ, ಸುಮ್ಗೆ ತಲೆ, ನಾವು ಯಾವ್ದೋ ಬೇಜಾರಲ್ಲಿ ಕೂತಿದೀವಿ, ಹೋಗ್ರಿ.
ಬೇಜಾರಲ್ಲಿ ಕೂತಿದ್ರ? ಬೇಜಾರು ನೀವು ಇಟ್ಕೊಳ್ಳಿ, ನಮ್ಗೆ ಯಾಕೆ ಕೊಡ್ತೀರಿ?
ನಿಮ್ಗೆ ಯಾಕೆ ಕೊಟ್ವಿ? ನೀವು ಯಾರಂತಾನೆ ನನಗೆ ಗೊತ್ತಿಲ್ಲ. ನೀವು ಬಂದು ನನಗೆ ಕೂತಿರೋರ್ಗೆ ಮಾತಾಡ್ತಾ ಇದ್ದೀರಾ.
ಬಿಡಿ ಸೇದಬಾರ್ದು ನೋಡಿ.
ಹೋಗಿ ಕಂಪ್ಲೇಂಟ್ ಮಾಡಿ ಅಷ್ಟೇ.
ಕಂಪ್ಲೇಂಟ್ ಮಾಡ್ಲಾ?
ಅಷ್ಟೇ ಮಾಡಿ.
ಹ್ಞೂ,
ಸೇರ್ತಾರೆ, ಅವ್ರಿಗೆ ಯಾರು ಕೇಳಲ್ಲ. ಪಬ್ಲಿಕ್ ಕೇಳಿದ್ರೆ.
ಅವ್ರು ಕೇಳ್ಬೇಕಾ? ಸಿಗರೇಟ್ ಸೇದ್ತಾ ಇದ್ದೀರಲ್ಲ, ಧೂಮಪಾನ ಬನ್ರಿ.
ಸರ್, ಹೆಂಗಿಲ್ಲ ಸರ್ ಇದು?
ನೀವು ಸೇದಿದ್ರೆ ಆವಾಗಲೇ ಬಂತು ಇದು.